So hello guys, welcome back to my new video, GUDDU suprith channel. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್, ಬೆಲ್ ನೋಟಿಫಿಕೇಶನ್ ಆನ್ ಆಗಿ ಇಟ್ಕೊಳ್ಳಿ. ಸೊ ಗಾಯ್ಸ್, ಇವತ್ತು ನಾನು ಒಬ್ಬನೇ ಇಲ್ಲಿ ಇಲ್ಲಿ ಪಾರ್ಟಿ ಮಾಡಕ್ಕೆ ಬಂದಿದ್ದೀನಿ ಗಾಯ್ಸ್, ಫುಲ್ ಒಬ್ಬನೇ.
ಅಂಡರ್ ಏಜ್ ಹುಡ್ಗ.
ಸೊ ಗಾಯ್ಸ್, ನಾನು ಪ್ರೀತಿ ಅಕ್ಕ ಇಬ್ಬರೇ ಬಂದಿದ್ವಿ.
ಅಂಡರ್ ಏಜ್ ಅಲ್ಲ, ಟೀನೇಜ್ ಹುಡ್ಗ. ಏಯ್ಟೀನ್ ಆಗಿಲ್ಲ ಅವನಿಗೆ.
ನಾನು
ತರ್ಟೀನ್ ಇಂದಾನೆ ಟೀನೇಜ್ ಸ್ಟಾರ್ಟ್.
ಸೊ ಗಾಯ್ಸ್, ನಾವು ನಾನು ಪ್ರೀತಿ ಅಕ್ಕ ನಾನು ಪ್ರೀತಿ ಅಕ್ಕ ಇಬ್ಬರೇ ಇಲ್ಲಿ ಕೆಫೆಗೆ ಬಂದಿದ್ವಿ. ನಮ್ಮ ಪ್ರೀತಿ ಅಕ್ಕ ಆರ್ಡರ್ ಮಾಡ್ತಾ ಇದ್ದಾರೆ. ಹಾಯ್ ಪ್ರೀತಿ ಅಕ್ಕ ಅಂತ ಅನ್ಲಾಕ್ ಅನ್ಲಕ್ ಅನ್ಕೊಳಕ್ ಹೋಗ್ಬೇಡಿ,
ಅಣ್ಣ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಯಾಕಂದ್ರೆ ಅದೆಲ್ಲ ತುಂಬಾ ವರ್ಷಗಳ ಟೈಮ್ ಹಿಡಿಯುತ್ತೆ. ಸೊ ಗಾಯ್ಸ್, ಇವತ್ತು ಬೇಸಿಕಲಿ
ಟೈಮ್ ಹಿಡಿಯುತ್ತೆ ಅಂದ್ರೆ ಆಮೇಲೆ ಮಾಡಕ್ ರೆಡಿ ಇದೆಯಾ?
ಹ್ಮ್ ಆಬ್ವಿಯಸ್ಲಿ.
ಅಲ್ಲ ಕೆಫೆಗೆ ಹೋಗಕ್ ಟೈಮ್ ಹಿಡಿಯುತ್ತೆ ಅಂತ ಅಂದಿತ್ತು ಸ ಪ್ರೀತಿ ಅಕ್ಕನ ಜೊತೆ.
ಹುಡುಗಿ ಜೊತೆ.
ಪ್ರೀತಿ ಅಕ್ಕ ಹುಡುಗಿನ ತಾನೆ?
ಏ ಏನೂ ಹೋಗಿಲ್ಲ. ಸೊ ಗಾಯ್ಸ್, ಆಮೇಲೆ ಇವಾಗ ಬೇಸಿಕಲಿ ಏನಂದ್ರೆ ಇವತ್ತು ನಮ್ಮ ಅಕ್ಕನ ಬರ್ಡೇ. ನಮ್ಮ ಅಕ್ಕ ನಿಮಗ್ ಗೊತ್ತೇ ಇರಲ್ಲ ಗೈಸ್. ನಮ್ಮ ಅಕ್ಕ ಇವತ್ತು ನಾವು ನಮ್ಮ ಅಕ್ಕ ನಾನು ಫಸ್ಟ್ ಟೈಮ್ ಲೈಫಲ್ಲಿ ಜಾಸ್ತಿ ಅಕ್ಕ ಅಂತ ಕೂಗಲ್ಲ, ಬರ್ಡೇ ದಿವಸ ಮಾತ್ರ ಅಕ್ಕ ಅಂತ ಕೂಗೋದು. ನಮ್ಮ ಅಕ್ಕನ ಇವತ್ತು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಗೈಸ್. ಅದು ತುಂಬಾ ರೆಸ್ಪೆಕ್ಟ್ ಕೊಡ್ತೀನಿ ನಮ್ಮ ಅಕ್ಕಗೆ ಇವತ್ತು. ನೀವು ಏನಾದ್ರೂ ಗ್ರೀನ್ ಕಲರ್ ನೋಡಿದಿರಾ ಗೈಸ್? ಇವಾಗ ಗ್ರೀನ್ ಕಲರ್ ಅಂದ್ರೆ ಕಲರ್ ಕಲರ್ ಗೈಸ್, ಪಿಸ್ತಾ ಗ್ರೀನ್ ಗೈಸ್.
ಪಿಸ್ತಾ ಗ್ರೀನ್, ಪಿಸ್ತಾ ಗ್ರೀನ್ ಐಸ್ ಕ್ರೀಮ್ ನೋಡಿದೀರಾ?
ನೀವು ಐಸ್ ಕ್ರೀಮ್ ನೋಡಿದಿರಾ ಗೈಸ್? ನೀವು ಚಾನ್ಸೇ ಇಲ್ಲ ನೋಡಿರತ್ತೆ. ನನ್ನ ಬ್ಯಾಕ್ ಗ್ರೌಂಡ್ ನೋಡ್ಬೋದು, ಫುಲ್ ಗ್ರೀನರಿ, ಯಾಕಂದ್ರೆ ನಾವು ನೇಚರ್ ಲವರ್ಸ್ ಗೈಸ್. ಇಲ್ಲೇ ನಮ್ಮ ಪಕ್ಕದಲ್ಲಿ ಒಬ್ರು ಮಾಸ್ಟರ್ ಮೆಗಾ ಪೀಸ್ ಕೂತಿದ್ದಾರೆ ಗೈಸ್. ನಮ್ಮ ಅಕ್ಕ ಬರ್ಡೇ, ಅಕ್ಕ ಹ್ಯಾಪಿ ಬರ್ಡೇ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ನೋಡಿ ಗೈಸ್, ನವೀನ್ ತರ ಕಾಣಿಸ್ತಾ ಇಲ್ಲ.
ಆದ್ರೂ ಇಯರಿಂಗ್ ಎಲ್ಲ ಸೂಪರ್ ಆಗಿ ಚೆನ್ನಾಗಿ ಹಾಕೊಂಡಿದ್ದಾರೆ, ಸೂಪರ್ ಆಗಿ ಕಾಣಿಸ್ತಿದ್ದಾರೆ. ನಾನು ನೆನ್ನೆ ಕೇಕ್ ಎಲ್ಲ ಕಟ್ ಮಾಡಿಸ್ತಾ ಅದಕ್ಕೊಂದು ಕೃತಜ್ಞತೆ ಕೊಡ್ತಾ ಇಲ್ಲ, thank you. ನಾಗರ್ಬಾವಿಲಿರೋ ಗೈಸ್, ಹೆಸರು ಬಂದು the soda factory ಅಂತ ನೋಡ್ಬೋದು ಗೈಸ್, ಹಿಂಗಿದೆ ಅಂತ. ಫುಲ್ ಒಂಥರ ಸೈಕ್ ಆಗಿದೆ.
ಯಾವತ್ತು
ಆಮೇಲೆ ಸ್ವಲ್ಪ ಆಮೇಲೆ ಸ್ವಲ್ಪ ಆಮೇಲೆ ಸ್ವಲ್ಪ ಮೇಲೆಲ್ಲ ಕರ್ಕೊಂಡು ಹೋಗಿ ತೋರಿಸ್ತೀನಿ ಗೈಸ್. ನಮ್ಮ ಬಾಸ್ ಕೂತಿದ್ದಾರೆ, ಬಾಸ್ ಹಾಯ್ ಬಾಸ್, ನಮ್ಮ ಥ್ಯಾನೋಸ್ ಬಾಸ್ ಇವರು ನೋಡಿ. ಲೋಕಾಂಶು ಪಾಪ ನಮ್ಮ ತಂಗಿ, ನಮ್ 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 ಲೆಜೆಂಡ್ ನೋಡಿ ಗಾಯ್ಸ್, ನಮ್ಮ ಎಡಿಟರ್ ಸಾಬ್ ಬಿಂಪನಕ. ನನ್ ನನ್ ಫೇವ್ರೇಟ್ ಇಬ್ರು ಪರ್ಸನ್ ಇದ್ರು ಗಾಯ್ಸ್. ಅವ್ರು ಇದ್ರೆ ನಂಗೊಂಥರ ವೈಬ್ ಕೊಡ್ತಾ ಇದ್ರು, ಮೀನ್ಸ್ ಒಂಥರ ಮೀಮ್ಸ್ ಎಲ್ಲ ಕೊಡ್ತಾ ಇದ್ರು ವ್ಲಾಗ್ಸ್ ಅಲ್ಲಿ. ಅವ್ರಿಲ್ಲ ಗಾಯ್ಸ್, ಇವಾಗ ಮನೇಲಿದ್ದಾರೆ. ನಮ್ ತಮ್ಮ ಟ್ಯೂಷನ್ ಹೋಗಿದ್ದಾನೆ, ಓದ್ಕೊಂತ ಇದ್ದಾನೆ. ನಮ್ ಚೈತು ಅಕ್ಕ ಕಾಲು ಮುರಿದೋಗಿದೆ. ಆದ್ರೂ ನಂಗೆ ಬೇಜಾರಿಲ್ಲ ಗೈಸ್, ನಮ್ಮ ಅಕ್ಕ ಪೊಟೆನ್ಷಿಯಲ್ ಪವರ್ ತುಂಬಾ ಇದೆ. ನಮ್ಮ ಅಕ್ಕ ಇನ್ನ ಒಂದ್ ಮೂರ್ ತಿಂಗಳಲ್ಲಿ ಹಾ ಮೂರ್ ದಿನದಲ್ಲಿ ಗೈಸ್,
ಯಾವ ಇವು ಇವೆಲ್ಲ?
ಸಾರಿ ಮೂರ್ ತಿಂಗಳು ಮೂರ್ ದಿನದಲ್ಲಿ ಸರಿ ಹೋಗ್ಬಿಡ್ತಾರೆ. ಸೊ ಗೈಸ್, ಇವಾಗ ನಮ್ ಚೈತು ಅಕ್ಕ ನೋಡಿ ಗೈಸ್, ತುಂಬಾ ಮಿಸ್ ಮಾಡ್ಕೊಂತ ಇದ್ದೀನಿ, ಅದಕ್ಕೆ ವಿಡಿಯೋ ಕಾಲ್ ಎಲ್ಲ ಮಾಡಿದೀನಿ guys.
ಸೌಂಡ್ ಕೇಳಿಸ್ತಾ ಇಲ್ಲ.
Emotional emotional tear guys, emotional tears ಬರ್ತಾ ಇದೆ ನನಗೆ ಫಸ್ಟ್ ಅಲ್ಲಿ.
Chaitu vlog ಮಾಡ್ತಾವನೆ. ಅಯ್ಯಯ್ಯೋ, ಫೇಸ್ ಟೈಮ್ ಮಾಡು.
ನೋಡಿ ಗೈಸ್, ಮೋಸ್ಟ್ ಅಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಸೊ ಇವಾಗ ಏನೇನೋ ಆರ್ಡರ್ ಮಾಡಿದೀವಿ. ಅದಕ್ಕಿಂತ ಮುಂಚೆ ನಮ್ಮ ನಮ್ಮ ಚೈತು ಅಕ್ಕನ ಸ್ವಲ್ಪ ಮಾತಾಡ್ಸಿ ಗೈಸ್. ನೋಡಿ ಗೈಸ್, ನಮ್ಮ ಚೈತು ಅಕ್ಕ.
ವ್ಲಾಗ್ ವ್ಲಾಗ್ ಅಳ್ತವನೆ ನೀನ್ ಬಂದಿಲ್ಲ ಅಂತ.
ಸೊ ನೋಡಿ ಗೈಸ್, ಇಷ್ಟು ಚೈತು ಅಕ್ಕ, ಮಿಸ್ you Chaitu ಅಕ್ಕ, ಸಿ you soon.
Priyank ಎಲ್ಲಿ ಚೈತು?
Thanks. ನಿನ್ನ ಬಿಟ್ಟು
ತುಂಬಾ ತುಂಬಾ ಶಾಂತವಾಗಿದೆ ಜಾಗ.
ನೀನ್ ಇಲ್ದೆ ಮಜಾ ಬರ್ತಿಲ್ಲ.
ಗೈಸ್, ನಿಮ್ಗೊಂದು ತೋರಿಸ್ತೀನಿ ಬನ್ನಿ ಗೈಸ್. ಇಲ್ಲಿ
ಹ್ಮ್
ಅಲ್ಲಿ ನೋಡಿ ಗೈಸ್, ಅಲ್ಲಿ ಡಿಜೆ ಎಲ್ಲ ನಡೀತಿದೆ ಅಲ್ವಾ ಅಲ್ಲಿ. ಇವಾಗ ಅಲ್ಲಿ ಜಸ್ಟಿನ್ ಬೈಬರ್ ಬರ್ತಾರೆ ಗೈಸ್, ಅಂತ ಸಾಂಗ್ ಮಾಡಿ ಡ್ಯಾನ್ಸ್ ಎಲ್ಲ ಮಾಡ್ತಾರೆ ಗೈಸ್. ಮತ್ತೆ ಇಲ್ಲಿ ನಮ್ಮ ಪ್ರೀತಿ ಅಕ್ಕ, ಹ್ಯಾರಿ ಪಾಟರ್ ಪ್ರೀತಿ ಅಕ್ಕ, ಹಲೋ ಹಾಯ್ ಮಾತಾಡು ಪ್ರೀತಿ ಅಕ್ಕ, ಕಮಾನ್.
ನಿನ್ನ ಇಡೀ
ಸೊ ನೋಡಿ ಗೈಸ್, ಹಾಯ್.
ನಿನ್ ಬರ್ಡೇ ದಿನದಲ್ಲಿ ಒಬ್ರೇ ನಿನ್ನ ರೇಗ್ಸಿರೋದಂದ್ರೆ ಇವಳೆ. ಟೀನಾ ಅಂತ ಹಾಕೊಳ್ಳೆ ಬ್ರಾಕೆಟ್ ಅಲ್ಲಿ.
ನೋಡಿ ಕೆಫೆ ಹೆಂಗಿದೆ ಅಂತ. ಸೊ ಗಾಯ್ಸ್ ನೋಡಿ ಗಾಯ್ಸ್, ನಾನು ಎಷ್ಟು ಹ್ಯಾಂಡ್ಸಮ್ ಆಗಿಲ್ಲ, ಆದರೂ ನನ್ನ ಪ್ರಕಾರ ನನಗೆ ಹ್ಯಾಂಡ್ಸಮ್ ಗಾಯ್ಸ್. ಸೊ ಇವಾಗ ಏನೇನೋ ಸ್ನ್ಯಾಕ್ಸ್ ಬರುತ್ತೆ, ಅದೇನೇನಂತ ನಿಮಗೆ ಬಂದ್ಮೇಲೆ ಹೇಳ್ತೀನಿ ಗೈಸ್. ನೋಡಿ ಅಲ್ಲಿ ಫೋಟೋ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಈ ಕಡೆ ಬಂದ್ವಿ, ಇಲ್ಲಿ ಒಂದು ಟೇಬಲ್ ಹುಡ್ಕೋಣ ಅಂತ. ಮೇಲ್ ಟ್ರೈ ಮಾಡ್ತೀವಿ ಗೈಸ್, ಮೇಲ್ ಸಿಕ್ಕರೆ ಮೇಲೆ ಹೋಗೋಣ. ನಮ್ಮ ಆಂಟಿ ಹೆಸರು ಲಕ್ಷ್ಮಿ. ನೋಡಿ ಗೈಸ್, ಎಷ್ಟು ಕ್ರೇಜ್ ಆಗಿದೆ ಗೈಸ್. ಕ್ಯೂಟಿ ಕ್ಯೂಟಿ ನಾಯಿ ಸಹ ಗೈಸ್, ನನ್ನೇ ನೋಡ್ತಾರ ಥರ ಐತೆ. ಟಿ ಎಸ್ ಎಫ್ ಅನ್ಸುತ್ತೆ. ಮೇಲೆ ಒಂದ್ಸತಿ ನೋಡ್ಕೊಂಬರೋಣ ಬನ್ನಿ. ನಾನ್ ವೆಜ್ ಅಲ್ಲಿ ಚಿಕನ್ ಟಿಕ್ಕಾ ಪಿಜ್ಜಾ ಬಂತು.
ಅದು ಸೊಪ್ಪಾಗ್ ಕೊಟ್ಟವ್ರೆ.
ಮತ್ತೆ ಇಲ್ಲಿ
ಬೇಸಿಲ್ಲದು.
ಏನಿದು ಮಾರಿಗ್ರೇಟಾ ತಾನೆ?
ಬಂದ್ರು ನೋಡು.
ಮಾರಿಗ್ರೇಟಾ ಪಿಜ್ಜಾ ಬಂದಿದೆ ಗೈಸ್. ಇಲ್ಲಿ ವಾಟರ್ ಬಾಟಲ್ ಇವಾಗ ತಂದು ಕೊಟ್ರು. ಅಲ್ಲಿ ಯಾರ್ದೋ ಬರ್ಡೇ ನಡೀತದೆ. ಎಂದು ಹೀಗೆ ನಗುತ್ತಾ ನಗುತ್ತಾ ಅಂತ ಹಾಡಾಡ್ತಾ ಇದಾರೆ. ನೋಡಿ ಗೈಸ್ ಪಿಜ್ಜಾ ಇವಾಗ ಅಲ್ಲಿ ಅದನ್ನ ಗ್ರಾವಿನ್ ಮಾಡೋಣ, ಅದನ್ನ ತಿನ್ನೋಣ ಗೈಸ್. ನನ್ನ ಬರ್ಡೇಗಲ್ಲಿ ನೋಡಿ. ಇಪ್ಪತ್ತಾರು ವರ್ಷ ಆಗಿದೆ, ಹೆಂಗ್ ಅನ್ಸ್ತಿದೆ?
ಇಪ್ಪತ್ತಾರು ಅಲ್ವಂತೆ, ಇಪ್ಪತ್ತೇಳಂತೆ.
ಇಪ್ಪತ್ತೇಳು.
ಓ ಗಾಯ್ಸ್, ಇನ್ ಮೂರು ವರ್ಷ ಆಂಟಿ ಆಗ್ಬಿಡ್ತಾಳೆ.
ಬೇಡ, ಇಪ್ಪತ್ತಾರು. ಏ, ಇಪ್ಪತ್ತೈದು ಅಂತ ಹಾಕಿದ್ಯಾ ಅಂದ್ರೆ ನಂಗೆ ಇಪ್ಪತ್ತ ಆರೆ.
ಹಾ, ಏನೇ ಆಗ್ಲಿ ಇನ್ ಮೂರು ವರ್ಷ ಆಂಟಿನೇ.
ಏ, ಇಪ್ಪತ್ತೇಳು ವರ್ಷ ಇದ್ರು ಇನ್ನ ಮದ್ವೆ ಆಗಿಲ್ಲ ಗೈಸ್. ಇನ್ ಮೂರ್ ವರ್ಷ ಆದ್ರೆ ರೌಂಡ್ ಫಿಗರ್ ಆಗುತ್ತೆ.
ಅವಳ ಅಥವಾ ಏಜಾ?
ಪಾಪ.
Happy birthday Bindu. ನೋಡಿ ಗೈಸ್, ನಾನು ಚೆಫ್ ಎಲ್ಲ ಮಾಡಿದ್ದೀನಿ
ಶೆಫ್ ಹೋಯ್ತವ್ರಲ್ಲಿ ಹಿಂದೆ ಹುರ್ಕೊಂಡು.
ಗೈಸ್. ಇಲ್ಲಿ ನೋಡಿ
ಯಾವ ನಾನು
ಗೈಸ್, ಈ ಊರಿಗೆ ನಾನು ದೀಪ
ಓ ಹೋಗ್ತೈತೆ.
ಗೈಸ್. ನೋಡಿ ಗೈಸ್, ನಾನು ದೀಪ ಎಲ್ಲ ಕಾಪಾಡ್ತಾ ಇದ್ದೀನಿ.
ಇಲ್ಲ, ಎರಡು ಹೇಳಿದೀನಿ.
ದೀಪವು ನನ್ನದೇ ಗಾಳಿ ಬೇಡ ಗೈಸ್, ನನ್ನ ವಾಯ್ಸ್ ಆಮೇಲೆ ಅರಿಜಿತ್ ಸಿಂಗ್ ಅವರು ಕೆಳಗೆ ಇಳ್ದೋಗ್ತಾರೆ.
ನನ್ನದೇ ಅಲ್ಲ, ನಿನ್ನದೇ. ಗೈಸ್, ಇವನು ಅವಾಗ ಅವಾಗ ಸ್ಟಾರ್ ಸಿಂಗರ್ ಅಲ್ಲಿ ಆಡ್ತಾ ಇದ್ನಲ್ಲ, ಆ ವಿಡಿಯೋನೆಲ್ಲ ಒಂದ್ಸತಿ upload.
Thank you. So guys, ನಾನು ಫೋಟೋ ಇಡ್ಸ್ಕೊಂತ ಇದ್ದೆ, ಆಸ್ಥೆಟಿಕ್ ಫೋಟೋಸ್ ಎಲ್ಲ ಇಡ್ಸ್ಕೊಂತ ಇದ್ದೆ. ಬನ್ನಿ ಗೈಸ್, ಅಲ್ಲಿ ನಾವು ಆರ್ಡರ್ ಮಾಡಿರೋದು ಬಂದಿದೆ. ಆರ್ಡರ್ ಮಾಡಿರೋ ತಿನ್ನೋಣ. ಅಲ್ಲಿ ಆಟ ಆಡ್ತಿದ್ದ ನೋಡಿ ಗೈಸ್, ಆಟ ಆಡಕ್ ಗೊತ್ತಿಲ್ಲ, ಟಿಶ್ಯೂ ಪೇಪರ್ ಅಲ್ಲಿ ಆಟ ಆಡ್ತಾ ಇದೀವಿ. ಅಲ್ಲಿ ನೋಡಿ ಗೈಸ್, ಎಷ್ಟು ಕ್ಯೂಟಿ ಕ್ಯೂಟಿ ಡಾಗ್ ಇದೆ, ನನ್ನ ತರಾನೇ ಇದೆ. ಬಟ್ ಅದು ಕ್ಯೂಟ್ ಇದೆ, ನನ್ ಕ್ಯೂಟ್ ಇಲ್ಲ ಅಷ್ಟೇ ಗೈಸ್. ಅಲ್ಲಿ ಬನ್ನಿ, ನಮ್ಮ ಆರ್ಡರ್ ಎಲ್ಲ ಬಂದು ಈ ಪಕ್ಕ ಕುತ್ಕೊಂಡಿದ್ದೀನಿ. ನಾವು ಟೇಬಲ್ ಚೇಂಜ್ ಮಾಡಿದೀವಿ. ಬನ್ನಿ, ಟೇಬಲ್ ಯಾವ ಟೇಬಲ್ ಮೇಲೆ ಬಂದು ಯಾವ ಟೇಬಲ್ ಕೂತೀವಿ ಅಂತ ತೋರಿಸ್ತೀವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಲೈವ್ ಮ್ಯಾಚ್ ಬರ್ತಿದೆ. ದೀಪ್ತಿ ಶರ್ಮಾ ಅವರು ವಿಕೆಟ್ ತೆಗೆದ್ರು. ಸೀದಾ ಕ್ಯಾಚ್ ಅನ್ಸುತ್ತೆ, ಸೀದಾ ಕ್ಯಾಚ್. ಯಾರದು? ಶ್ರೇಯಾಂಕನಾ? ಆ ನೋಡಿ ಗೈಸ್, ನಮ್ಮ ಶ್ರೇಯಾಂಕ ಕರ್ನಾಟಕದ ಅಲ್ಲಲ್ಲ ಅಲ್ಲ, ನಮ್ಮ ಇಂಡಿಯನ್ ಕ್ಯಾಪ್ಟನ್. ಸೈಕ್ ಆಗಿದೆ ಗೈಸ್ ಈ ಲೊಕೇಶನ್. ಇವಾಗ ಇಲ್ಲಿ ಪಿಜ್ಜಾ ತಿನ್ಬಿಟ್ಟು ಗೈಸ್, ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಟೈಮ್ ಆರ್ಡರ್ ಮಾಡ್ತೀನಿ, ಅವಾಗ ತೋರಿಸ್ತೀನಿ. ಸೊ ಗೈಸ್, ಇವಾಗ ನಾವು ಪಿಜ್ಜಾ ತಿಂದ್ವಿ. ಅದೇನೋ ಆರ್ಡರ್ ಮಾಡಿದ್ದಾರೆ, ಆರ್ಡರ್ಸ್ ಅದೇನೋ ಮಾಡಿದ್ದಾರೆ ಗೈಸ್, ನನಗೆ ಗೊತ್ತಿಲ್ಲ. ಇವಾಗ ಟ್ರೂತ್ ಆರ್ ಡೇರ್ ಆಡ್ತಾ ಇದ್ವಿ. ಒಂದ್ ನಿಮಿಷ, ನಮ್ ಇವಾಗ ಪ್ರೀತಿ ಅಕ್ಕ ಕ್ವಶನ್ ಏನಂದ್ರೆ ವೈ ಮ್ಯಾರೇಜ್ is necessary ಅಂತ. ಫೋರ್ ಫೀಟ್ ಮಾಡ್ಬಿಟ್ರೆ ಗೈಸ್, ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಗೈಸ್. ಫೋರ್ ಫೀಟ್ ಮಾಡ್ಬಿಟ್ರು ಗೈಸ್. ಮ್ಯಾರೇಜ್ ನೆಸೆಸರಿ ಅಲ್ಲ ಗೈಸ್, ತಿಳ್ಕೊಳ್ಳಿ.
ಅಲ್ವಾ? Bro code.
S.
ಯಾಕೆ ಫೋರ್ಫಿಟ್ ಮಾಡಿದ್ಮೇಲೆ ಇಲ್ಲ?
It's ನಮ್ಮ ಅಕ್ಕ birthday girls time guys. So guys, ಹಾಗೆ ಅಲ್ಲಿ ಚಿಕನ್ ಏನೋ ಬಂತು, ಆ ಚಿಕನ್ ತಿನ್ಕೊಳ್ಳೋಣ ಬನ್ನಿ ಗೈಸ್. ನಾನೊಂದು ಸಾಂಗ್ ಆಡ್ಲಾ? ಸಜ್ಜಿ ರಾಜ ಮೇಯ ಮೇರ ಜಾನುವರಕ್ಕೆ ಬೇಡ ಗೈಸ್. ರಣವೀರ್ ಸಿಂಗ್ ಇಲ್ಲ ವರ್ಲ್ಡ್ ಬಂದ್ಬಿಡ್ತಾರೆ ಅನ್ಕಾನ್ಶಿಯಸ್ ಆಗೋದು. ಚಿಕನ್ ಎಷ್ಟು ಡಿಸೈನ್ ಆಗಿ ಮಾಡಿದ್ದಾರೆ, ಸೈಕ್ ಆಗಿದೆ ಗೈಸ್. ಮತ್ತೆ ಅಲ್ಲಿ ಟ್ರೂತ್ ಆರ್ ಡೇರ್ ಆಡ್ತಾ ಇದ್ದಾರೆ. ಇಲ್ಲಿ ಇವಾಗ ಚಿಕನ್ ಇದು ನೋಡ್ತಾ ನಂಗೆ ನ್ಯೂಜಿಲ್ಯಾಂಡ್ ಸಿಂಬಲ್ ಕ್ಯಾಪ್ನ ಬರುತ್ತೆ ಗೈಸ್.
ನೋಡಿ ಗೈಸ್, ನಾನೇ ಈ ಕೇಕ್ design ಮಾಡಿರೋದು ನೋಡಿ.
ನಮ್ಮಕ್ಕ hi, okay, happy birthday. Okay guys, ಇವಾಗ ಅಲ್ಲಿ ಗೇಮ್ ಮಾಡ್ತಾರೆ, ಸ್ವಲ್ಪ ಹಂಗೆ ಎಂಜಾಯ್. GUDDU ಸ್ಟಾನ್ ಅಂತ ಬಂದಿದೆ, ನಾನು ಟ್ರೂತ್ ತಗೊಂತೀನಿ guys.
Favourite place you like to visit?
So guys, I like to visit Kerala guys.
Kerala.
ಆ ಡ್ರೀಮ್ ಡೆಸ್ಟಿನೇಷನ್. ಸೊ ಗಾಯ್ಸ್, ಆ ಥರ ನನಗೆ ಕೇದಾರ್ನಾಥ್ ಇದೆ, ಪೂರಿ ಜಗನ್ನಾಥ್ ಇದೆ, ಆಮೇಲೆ ಅನಂತ ಪದ್ಮನಾಭಪುರಂ ನೋಡಿ ಗೈಸ್. ಸೊ ಗಾಯ್ಸ್, ಅಲ್ಲಿ ಯಾವನೋ ಅವನು ಆಡ್ತಾ ಇದ್ದ, ನನ್ ಕಿವಿಲಿ ಕೇಳಿಸ್ಕೊಳಕ್ ಆಗ್ತಾ ಇರ್ಲಿಲ್ಲ ಕನ್ನಡ ಸಾಂಗ್ಗಳು. ಸೊ ಇವಾಗ ನಾವು ಇನ್ನೇನ್ ಮನೆಗೆ ರೀಚ್ ಆಗ್ತೀವಿ, ಹೋಗ್ತಿದೀವಿ. ಮನೆಗೆ ಹೋದ್ಮೇಲೆ ಏನೇನ್ ಮಾಡ್ತೀವಿ ಎಲ್ಲ ತೋರಿಸ್ತೀನಿ ಗೈಸ್. ಇಲ್ಲೇನು ಹೊರಡ್ತಾ ಇದೀವಿ ವಿಚಾರ ನೋಡಿ, ಎಷ್ಟು ದೊಡ್ಡ ಗಾರ್ಡನ್, ಎಷ್ಟು ದೊಡ್ಡ ಸಖತ್ತಾಗಿದೆ ಗೈಸ್. ನಾನಂತೂ ಏಯ್ಟ್ ಅಥವಾ ನೈನ್ ರೆಕಮೆಂಡ್ ಮಾಡ್ತೀನಿ, ರೇಟ್ ಕೊಡ್ತೀನಿ. ಇಲ್ಲಿಂದಾನೆ ಗೈಸ್ ಕೇಕ್ ತರಿಸಿ ನಮ್ಮ ಅಕ್ಕ ಬರ್ಡೇಗೆ. ಅದೇ ಐತೆ ನೋಡಿ ಸೇಮ್ ಕೇಕ್. ಅಲ್ಲಿ ಫ್ಲವರ್ ಒಂದು ಒಂದು ಇದಿಟ್ಕೊಳ್ಳೋಣ ಬನ್ನಿ ಗೈಸ್. ಗೈಸ್, ಇದೇನೋ ನೋಡಿಲ್ಲ, ಫಸ್ಟ್ ಟೈಮ್ ಲೈಫಲ್ಲಿ ನೋಡ್ತಾ ಇದ್ದೀನಿ, ಎಷ್ಟೋ ಅಲ್ಲ ಗೊತ್ತಿಲ್ಲ ಗೈಸ್. ಇದೊಂದು ಚಾಪ್ ಸ್ಟಿಕ್ ಅಲ್ಲಿ ಬರೀ ಗಲೀಜ್ ಗಲೀಜ ಮಾಡ್ತೀನಲ್ವ ಗೈಸ್. ಸೊ ಬನ್ನಿ, ಇನ್ನೇನು ಓಡ್ತಾ ಇದೀವಿ ಅಲ್ಲಿ ನೋಡಿ, ಅಲ್ಲಿ ಹೋಗ್ಬಿಟ್ಟಿದ್ದಾರೆ. The soda factory super ಆಗಿತ್ತು ಸೋಡಾ ಫ್ಯಾಕ್ಟ್ರಿ. ಏಟ್ ರೇಟಿಂಗ್ ಮಾಡ್ತೀನಿ ನಿಮಗೆ. ಬಾಯ್ ಬಾಯ್, ನೆಕ್ಸ್ಟ್ ಟೈಮ್ ಸಿಗೋಣ. ಸೊ ಗಾಯ್ಸ್, ಇದು ಎಕ್ಸಿಟ್ಟು. ತಿರ್ಗಾ ನಾವು ನೆಕ್ಸ್ಟ್ ಟೈಮ್ ಸಿಗೋಣ ಗಾಯ್ಸ್. ನೆಕ್ಸ್ಟ್ ಟೈಮ್ ಅಂದರೆ ಇಲ್ಲಿಗೆ ಬಂದರೆ ನೆಕ್ಸ್ಟ್ ಟೈಮ್ ಸಿಗೋಣ. ಇವಾಗ ಅಜ್ಜಿ ಮನೆಗೆ ಹೋಗೋಣ, ಅಲ್ಲಿ ಏನಾದರೂ ಮಾಡಿರ್ತಾರೆ ಅಥವಾ ಏನೋ ತರಿಸಿರ್ತಾರೆ, ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ತೋರಿಸ್ತೀನಿ. ಟೈಮ್ ಬಂದು ಒಂಬತ್ತುವರೆ. ಸೊ ಗಾಯ್ಸ್, ಇವಾಗ ಇಲ್ಲಿ ಎಲ್ಲರೂ ಬಿರಿಯಾನಿ ತಿಂತಿದ್ದಾರೆ ಆಸ್ ಯೂಶುವಲ್ ನಮನ ಬಿರಿಯಾನಿ. ಮತ್ತೆ ಅದೇನು ಬ್ರೋ ಮರ್ತೋಗ್ಬಿಟ್ಟಿದ್ದೀನಿ ಹೆಸರು, ಪೆಪ್ಪರ್ ಫ್ರೈ ಚಿಕನ್.
ಏಯ್, ಪೆಪ್ಪರ್ ಚಿಕನ್ ಇಲ್ಲ, ನಾನು ಹೊಸ ಹೆಸರು ನೋಡ್ತಾ ಇದ್ದೀನಿ, pepper chicken. Okay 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 guys, French chicken ಅದು. ಸೊ ಗಾಯ್ಸ್, ಇವಾಗೆಲ್ಲ ಊಟ ಮಾಡ್ತಿದ್ದಾರೆ. ಮತ್ತೆ ನಾನು ಇವಾಗ ಅರ್ಜೆಂಟ್ ಆಗಿ ಹೋಗ್ತಾ ಇದ್ದೀನಿ, ಯಾಕಂದ್ರೆ ಕೀ ಮರ್ತೋಗ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ತಗೊಂಡು. ನನ್ನ ಅಪ್ಪ ಅಲ್ಲಿ ರೋಡಲ್ಲಿ ಕುತ್ಕೊಂಡಿದ್ದಾರೆ. ಸೊ ಅದಕ್ಕೆ ನಾನು ಬೇಗ ಹೋಗ್ಬೇಕಾಗತ್ತೆ. ಸೊ I hope ನೀವು ಈ ವ್ಲಾಗ್ನ ಎಂಜಾಯ್ ಮಾಡಿದ್ರಿ. So guys, okay, bye. So guys, ಮಾಡಿ, bye bro, bye bro, bye guys. ಮುಂದಿನ ವ್ಲಾಗಲ್ಲಿ ಸಿಗೋಣ.